Hi friends, welcome to my channel. ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಕಾಳೆಲ್ಲ ಮೊಳಕೆ ಕಟ್ಟೋದು ನನ್ನ ಮನೆಯಲ್ಲೇ. ಎಲ್ಲ ಥರದ ಕಾಳನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ಮನೆಯಲ್ಲೇ. ಒಂದು ಬಟ್ಟೆಯಲ್ಲಿ ಇದು ಒಂದು ದಿನ ರಾತ್ರಿ ನೆನೆಸ್ಬಿಡೋದು, ಬೆಳಗ್ಗೆ ತೂತು ಬೋಸಿಗೆ ಹಾಕಿ ಸೋರಿಸ್ಬಿಡೋದು, ನೀರೆಲ್ಲ ಸೋರೋಗುತ್ತೆ. ಆಮೇಲೆ ಅದನ್ನು ಒಂದು ಬಟ್ಟೆ, ಬಿಳಿ ಬಟ್ಟೆಯಲ್ಲಿ ಕಟ್ಬಿಟ್ಟಿಟ್ರೆ ಒಂದು ದಿನಕ್ಕೇ ಮೊಳಕೆ ಬರುತ್ತೆ. ನೀವು ಬೇಕಾದ್ರೆ ಬರೀ ಹುರುಳಿಕಾಳು ಇಲ್ಲ ಬರೀ ಹೆಸ್ರು ಕಾಳು ಆ ಥರನೂ ಮಾಡ್ಬೋದು. ನಾನು ಎಲ್ಲ ಕಾಳನ್ನು ಮಿಕ್ಸ್ ಹಾಕ್ತೀನಿ. ಹೆಸ್ರು ಕಾಳು, ಹುರುಳಿಕಾಳು, ಕಡಲೆಕಾಳು, ಇನ್ನೂ ಬೇರೆ ಬೇರೆ ಕಾಳುಗಳಿದ್ರೆ, ಅವರೆಕಾಳಿದ್ರೆ ಅದನ್ನು ಹಾಕ್ತೀನಿ, ಬಟಾಣಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟೆ ಮೊಳಕೆ ಕಟ್ತೀನಿ. ಅದು ನಾನು ಒಂದು ಸಲ ಮೊಳಕೆ ಕಟ್ಕೊಂಡ್ರೆ ಫ್ರಿಜ್ ಇರೋದ್ರಿಂದ ಇಟ್ಕೋತೀನಿ. ಒಂದು 2 ಸಲ 3 ಸಲ ಮಾಡ್ತೀನಿ. ಒಂದು ಸಲ ಉಪ್ಸಾರು ಮಾಡ್ತೀನಿ, ಒಂದು ಸಲ ಸಾಂಬಾರು ಮಾಡ್ತೀನಿ. ಈ ಥರ ನಾನು ರೆಡಿ ಮಾಡ್ಕೋತೀನಿ. ಹಾಗಾಗಿ ಮನೇಲೇ ಮಾಡ್ಕೊಳ್ಳಿ, ಸುಮ್ಮನೆ ಆಚೆ ತಂದು ಮಾಡೋದಕ್ಕಿಂತ ಮನೇಲೇ ಚೆನ್ನಾಗಿ ಬರುತ್ತೆ ಮೊಳಕೆಯಾಗಿ. ಏನಿಲ್ಲ, ಒಂದಿನ ನೆನೆಸ್ಬೇಕಷ್ಟೇ. ಅದನ್ನ ನಾಳೆಗೆ ಸೋಸ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿದ್ರು ಮೊಳಕೆ ಬರುತ್ತೆ. ಆಮೇಲೆ ಇದಕ್ಕೆ ಏನೇನಪ್ಪ ಬೇಕು ಅಂದರೆ ಮೊಳಕೆ ಕಾಳು ತೊಗೊಂಡಿದ್ದೀನಿ. ಮಸಾಲೆ ರುಬ್ಬಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ತರಕಾರಿ ಬಂದ್ಬಿಟ್ಟು ಕ್ಯಾರೆಟು, ಸಾರಿ ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಒಂದೆರಡು ಬೀನಿಸ್ ಹಾಕಿದ್ದೀನಿ. ಇದಕ್ಕೆ ರುಬ್ಬಕ್ಕೆ ಮಸಾಲೆ ಬಂದ್ಬಿಟ್ಟು ಟೊಮೊಟೊ, ಧನಿಯಾ ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ, ಲವಂಗ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಇರಲಿಲ್ಲ, ಒಂಚೂರು ಗಸಗಸೆ, ಇವೆಲ್ಲನೂ ಹಾಕಬೇಕು. ಹುರ್ಗಡ್ಲೆನೂ ಹಾಕಿದ್ರೆ ಸಾಂಬಾರು ಗಟ್ಟಿ ಬರುತ್ತೆ. ಫಸ್ಟಿಗೆ ನಾನು ಬಾಣಲಿಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿನೇ ಹಾಕೋದು ನಾನು ಯಾವಾಗಲೂ, ಒಣಗಿದ ಮೆಣಸಿನ್ಕಾಯಿ. ಇದೇ ಒಂಚೂರು ಎಣ್ಣೆ ಹಾಕ್ಕೊಂಡು ಇದು ಹುರಿಬೇಕು ಚೆನ್ನಾಗಿ. ನಾನು ನಮ್ಮಮ್ಮ ಮಾಡುವಾಗಲೆಲ್ಲ ಏನಂತಾರೆ ಎಣ್ಣೆ ಅದು, ನಮ್ಮ ಅಮ್ಮ ಎಲ್ಲ ಇದಕ್ಕೆ ಎಣ್ಣೆನ ಹರಳೆಣ್ಣೆ ಹಾಕ್ತಿದ್ರು. ಸ್ವಲ್ಪ ಹಾಕ್ಬಿಟ್ಟು ಹುರಿದ್ಬಿಟ್ಟು ಸಾಂಬಾರು ಮಾಡ್ತಿದ್ರು, ಚೆನ್ನಾಗಿ ಆಗ್ತಿತ್ತು. ಇವಾಗೆಲ್ಲ ಜಾಸ್ತಿ ಯೂಸ್ ಮಾಡಲ್ವಲ್ಲ, ಹಂಗಾಗಿ ನಾನು ಮಾಮೂಲಿ ಅಡುಗೆ ಎಣ್ಣೆನೇ ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಹುರಿದ್ಮೇಲೆ ಅದು ಧನಿಯಾ ಪುಡಿ ಹಾಕ್ಕೋಬೇಕು. ಧನಿಯಾ ಪುಡಿನೂ ಹಾಕ್ಕೊಂಡು ಸ್ವಲ್ಪ ಇದು ಮಾಡ್ಕೋಬೇಕು. ಆಮೇಲೆ ಚಕ್ಕೆ, ಲವಂಗ, ಗಸಗಸೆ, ತೆಂಗಿನಕಾಯಿ ತುರಿ, ಟೊಮೊಟೊ, ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬಿಸಿ ಇರುತ್ತಲ್ಲ, ಬಿಸಿಲು ಹಾಕ್ಬಿಟ್ಟು ಇದು ಮಾಡಿಬಿಟ್ಟು ಇಟ್ಬಿಡಬೇಕು. ಅದು ಬಿಸಿಗೇನೆ ಸ್ವಲ್ಪ ಇದಾಗುತ್ತೆ. ಆರಿದ್ಮೇಲೆ ನಾವು ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನುಣ್ಣಗೆ ರುಬ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಈ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ರೆಡಿ ಮಾಡ್ಕೊಂಬಿಟ್ರೆ ಒಂದು ಮುದ್ದೆ, ಅನ್ನಕ್ಕೆ ತಿನ್ಬೋದು. ಆಮೇಲೆ ಒಂದು ಟೈಮ್ಗೆ ಉಳಿತಪ್ಪ ಸಾಂಬಾರು ಅನ್ನೋದಾದರೆ ದೋಸೆನೋ, ಚಪಾತಿನೋ, ರೊಟ್ಟಿನೋ ಏನಾದರೂ ಮಾಡ್ಕೋಬೋದು. ಅದಕ್ಕೆ ಸಾಂಬಾರು ಉಳ್ಕೊಂಡಿದೆ, ಬರೀ ಅನ್ನನೇ ತಿನ್ನಬೇಕಾಗಿಲ್ಲ, ಅದಕ್ಕೆ ದೋಸೆ, ಚಪಾತಿ, ರೊಟ್ಟಿ ಆ ಥರ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹುರ್ಗಡ್ಲೆ ಹಾಕಬೇಕು. ಹುರ್ಗಡ್ಲೆ ಏನಕ್ಕಪ್ಪ ಅಂದರೆ ಸಾಂಬಾರು ಗಟ್ಟಿ ಬರಲಿ ಅಂತ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಗಟ್ಟಿ ಬರುತ್ತೆ. ನಾನಿವಾಗ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇವಾಗ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಬರ್ಬೇಕು. ರುಬ್ಕೊಂಡು ಬಂದಾದಮೇಲೆ ಒಗ್ಗರಣೆ ಮಾಡಬೇಕಾಗುತ್ತೆ.
Cooker ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಬಿಸಿ ಮಾಡಿ, ಕುಕ್ಕರ್ ಸ್ವಲ್ಪ ಬಿಸಿ ಆಗಬೇಕಲ್ವ, ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಮಾಮೂಲಿ ನಾವು ಸಾಸಿವೆ, ಈರುಳ್ಳಿ ಹಾಕ್ತೀನಿ ಅಷ್ಟೇ. ಇದು ಒಗ್ಗರಣೆಗೆ. ಕರಿಬೇವಿದ್ರೆ ಕರಿಬೇವು ಹಾಕ್ಬೋದು. ಚೆನ್ನಾಗಿ ಎಣ್ಣೆ ಕಾಯಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇವಾಗ ಎಣ್ಣೆ ಹಾಕಿದ್ದೀನಿ. ಅದಕ್ಕಾದಮೇಲೆ ಸಾಸಿವೆ ಹಾಕ್ಬಿಟ್ಟು ಚಿಟಪಟ ಅಂದಮೇಲೆ ಈರುಳ್ಳಿ ಹಾಕೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಮೊಳಕೆ ಕಾಳು ಇರುತ್ತಲ್ಲ, ಮೊಳಕೆ ಕಾಳನ್ನ ಚೆನ್ನಾಗಿ ನಾನು ಆಲ್ರೆಡಿ ಒಂದು 2-3 ಸಲ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಇನ್ನೊಂದು ಸಲ ತೊಳೆದ್ಬಿಟ್ಟು ಹಾಕೋದು ಮೊಳಕೆ ಕಾಳು. ಮೊಳಕೆ ಕಾಳು ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಅದು ಪೌಷ್ಟಿಕ ಆಹಾರ, ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಂಗಾಗಿ ನಾವು ನಮ್ಮಂಥ ಮಿಡ್ಲ್ ಕ್ಲಾಸ್ ಈ ಥರ ಒಂದು ಸಾಂಬಾರು ಮಾಡಿಬಿಟ್ರೆ ಅದೇ ದೋಸೆಗೆ, ಇಡ್ಲಿಗೆ 2 in 1 ಎರಡು ಟೈಮ್ಗೂ ಆಗುತ್ತೆ. ಅಯ್ಯೋ ಅದಕ್ಕೂ ಏನು ಮಾಡೋದಪ್ಪ, ಇವಾಗ ರಾತ್ರಿ ಮಾಡಿರ್ತೀವಿ, ಬೆಳಗ್ಗೆ ಏನು ಮಾಡೋದು ಅನ್ನೋ ಬದಲು ಚಟ್ನಿ ರುಬ್ಬೋ ಬದಲು ಈ ಸಾಂಬಾರನ್ನೇ ಮಾಡ್ಕೊಂಬಿಡ್ಬೋದು. ಅದಕ್ಕೆ ರೊಟ್ಟಿ, ಚಪಾತಿ ಏನಾದರೂ ಮಾಡಿಕೊಂಡ್ರೆ ಅದು ಅಲ್ಲಿಗೆ ಅಲ್ಲಿಗೆ ಆಗಿಬಿಡುತ್ತೆ. ಆ ಥರ ಮಾಡೋ ನಾವೆಲ್ಲ ಹಂಗೆ ಮಾಡೋದು. ಇವಾಗ ಸಾಂಬಾರು ಉಳ್ಕೋತಾ ಅದಕ್ಕೆ ರೊಟ್ಟಿನೋ ಏನಾದರೂ ಚಪಾತಿನೋ ಮಾಡಿಕೊಂಡು ಅದಕ್ಕೆ ಅಡ್ಜಸ್ಟ್ ಮಾಡ್ತೀವಿ. ಇದಕ್ಕೆ ಆಲೂಗೆಡ್ಡೆ, ಬೀನ್ಸು, ಬದನೆಕಾಯಿ ಒಂದೇ ಒಂದಿತ್ತು ಹಾಕಿದ್ದೀನಿ. ಇದ್ದರೆ ಬದನೆಕಾಯಿ ಇನ್ನೊಂದೆರಡು ಹಾಕ್ಬೋದಾಗಿತ್ತು, ಇರಲಿಲ್ಲ, ಒಂದೇ ಬದನೆಕಾಯಿ. ಇದಕ್ಕೆ ಒಂದೆರಡು ಬೀನ್ಸ್ ಇತ್ತು, ಬೀನ್ಸ್ ಹಾಕಿದ್ದೀನಿ. ಇದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಜಾಸ್ತಿ ಟೇಸ್ಟ್ ಕೊಡೋದು, ಬೀನ್ಸ್ ಇತ್ತಲ್ಲ ಅಂದ್ಬಿಟ್ಟು ಹಾಕಿದ್ದೀನಿ. ಯಾಕೆಂದರೆ ಎಲ್ಲ ಇದಾಗೆ ಸಿಹಿ ಸಿಹಿ ಹೊಡೆಯುತ್ತೆ ಸಾಂಬಾರು, ಅದಕ್ಕೋಸ್ಕರ ಬೀನ್ಸು ಕ್ಯಾರೆಟು ಇವೆಲ್ಲ ಹಾಕೋದಿಲ್ಲ. ಸ್ವೀಟ್ ಥರ ಹೊಡೆಯುತ್ತೆ ಸಾರು, ಖಾರ ಇರಲ್ಲ ಅಂತ. ಆದರೂ ನಾನು ಒಂದೆರಡು ಹಾಕಿದ್ದೀನಿ ಜೊತೆಗಿರಲಿ ಅಂತ. ಈ ಥರ ಆದಮೇಲೆ ಇವಾಗ ರುಬ್ಬಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಮಿಕ್ಸ್ ಮಾಡಾದಮೇಲೆ ಉಪ್ಪು ಹಾಕ್ಬಿಟ್ಟು ಒಂದು 2-3 ವಿಸಲ್ ಕೂಗ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಈ ಥರ ನಾವು ನಮ್ಮ ಮನೇಲೆಲ್ಲ ಇದೇ ರೀತಿಯೇ ಮಾಡೋದು ಮಸಾಲೆ ಸಾಂಬಾರು. ಆದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಮಸಾಲೆ ಸಾಮಾನು ರುಬ್ಕೊಂಡಿದ್ನೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಅದು ಹಾಕ್ಬಿಟ್ಟಿದ್ದೆ. ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಜಾಸ್ತಿ ಮಾಡ್ಕೊಬೋದು. ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಸ್ವಲ್ಪ ಬೇಕು ಅಂದರೆ ಸ್ವಲ್ಪ, ಗಟ್ಟಿಯಾಗಿ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲಾಂದರೆ ನಾವೊಂದು 2 ಟೈಮ್ಗಾದರೂ ಬೇಕು ಅನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೇಬೇಕು. ಹಾಗಾಗಿ ನೋಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಸಾಂಬಾರು ಇಷ್ಟು ನೋಡ್ಕೋಬೋದು, ನಿಮಗೆ ಗೊತ್ತಾಗುತ್ತಲ್ಲ ಒಂದು ಲೆವೆಲ್ಗೆ ಎಷ್ಟು ಗಟ್ಟಿ. ಏನಾದ್ರು ತೆಳ್ಳಾಯ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಗಟ್ಟಿಯಾಗಿ ಸಾಕು ಅಂದರೆ ಸಾಕು. ಈ ಥರ ಸಾಂಬಾರನ್ನ ರೆಡಿ ಮಾಡಿಕೊಂಡು ಒಂಚೂರು ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೋಬೇಕು. ಒಂದು 2-3 ವಿಸಿಲ್ ಕೂಗಬೇಕು, ಯಾಕೆಂದರೆ ಕಾಳು ಬೆಂದು ರಸ ಬಿಡಬೇಕಲ್ವ. ಆಮೇಲೆ ಕೂಗಬೇಕಾದ್ರೆ ಅಲ್ಲೇ ಇರಬೇಕು, ಮೇಲೆ ಉಕ್ಕು ಬಿಡುತ್ತೆ ಸಾಂಬಾರು. ಉಕ್ಕಿದ್ರೆ ಅದು ರಸನೇ ಹೋಗ್ಬಿಡುತ್ತೆ ಕುಕ್ಕರಲ್ಲಾದರೆ.
ಪಾತ್ರೆಲಾದ್ರೂ ಅಷ್ಟೇ, ಅದು ಉಕ್ಕದೇ ಇದ್ದಂಗೆ ಅಲ್ಲೇ ನಿಂತ್ಕೊಂಡು ನೋಡ್ಕೋಬೇಕಾಗುತ್ತೆ. ಈ ರೀತಿ ರೆಡಿ ಮಾಡ್ಕೋಬೇಕು. ಅದೊಂದು ಗಮನ ಇಟ್ಕೋಬೇಕು, ಉಕ್ಕಬಾರ್ದು ಯಾವುದೇ ಕಾರಣಕ್ಕೂ. ಸಾಂಬಾರು ಕುಕ್ಕರಲ್ಲೇ ಆಗಲಿ ಮಾಮೂಲಿ ಪಾತ್ರೆಲಿಟ್ಟರು ಉಕ್ಕದೇ ಇದ್ದಂಗೆ ನೋಡ್ಕೋಬೇಕು. ಯಾಕೆ ಅದರಲ್ಲಿರೋ ಅಂಶನೆಲ್ಲ ಈಚೆ ಚೆಲ್ಲೋಗುತ್ತೆ, ಸಾರು ಟೇಸ್ಟ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿ ಮಾಡಿ, ಇಲ್ಲ ಒಂದು ಪ್ಲೇಟ್ ಅರ್ಧ ಮುಚ್ಚಿ ಆ ಥರ ನೋಡಿಕೊಂಡು ಮುಚ್ಕೊಳ್ಳಿ. ಈ ರೀತಿ ವಿಜಿಲ್ನ ಹೋಗ್ಬಿಟ್ಟು ಈ ರೀತಿ ರೆಡಿ ಆಗುತ್ತೆ ನೋಡಿ ಮೊಳಕೆ ಕಾಳು ಸಾಂಬಾರು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ friends. Thank you for watching friends.